ಅಣ್ಣ ನಮಸ್ಕಾರ ಅಣ್ಣ, ಎಲ್ಲರಿಗೂ ನಮಸ್ಕಾರ. ರಾತ್ರಿ ಮೈಸೂರಿಂದ ವಾಪಸ್ ಬಂದೆ, ಆದರೆ ಪೋರ್ಟ್ರಲ್ಲಿ ಮತ್ತೆ ಇಲ್ಲಿಂದ ಮತ್ತೆ ಮೈಸೂರಿಗೆ ರಿಟರ್ನ್ ಬಿದ್ದಿದೆ. ಪೋರ್ಟ್ರಲ್ಲಿ ಬಂದ್ಬಿಟ್ಟು ಐದು ಸಾವಿರದ ಐನೂರು ಚಿಲ್ಲರೆ ಏನೋ ಬಿದ್ದಿದೆ. ಅದರಲ್ಲಿ ಕಮಿಷನ್ ಮುನ್ನೂರೈವತ್ತು ರೂಪಾಯಿ ಚೇಂಜ್ ಏನೋ ಹೋಗುತ್ತೆ. ನೋಡಿ ಗೆಳೆಯರೆ, ಈ ರಾತ್ರಿ ಹೋದಷ್ಟು ಮಜಾ ಇವಾಗಿಲ್ಲ. ರಾತ್ರಿ ಹೋದಷ್ಟು ಮಜಾ ಇವಾಗಿಲ್ಲ ಡ್ರೈವಿಂಗಲ್ಲಿ. ಏನಂದರೆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಿದೆ. ಯಾವ ಮಟ್ಟಿಗೆ ಹೊಡಿತಿದೆ ಅಂದರೆ ಎಲ್ಲ ಗ್ಲಾಸ್ ಮೇಲೆ, ನಮ್ಮ ಮಿರರ್, ಗಾಡಿ ಮಿರರ್ ಮೇಲೆ ಆಮ್ಲೆಟ್ ಹಾಕೋಬೋದು, ಆ ಮಟ್ಟಿಗೆ ಬಿಸಿಲು ಹೊಡಿತಿದೆ ಭಯ್ಯ. ನೋಡಿ ಬ್ರೋ, ಬೇಕಾದರೆ ಬಿಸಿಲು ಸೂರ್ಯನ ತೋರಿಸ್ತೀನಿ, ನೋಡ್ಬಿಡಿ ಒಂದ್ಸರಿ. ನೋಡಿ ಗುರು, ಯಾವ ಮಟ್ಟಿಗೆ ಬಿಸಿಲು ಹೊಡಿತಾವನೆ ಸೂರ್ಯ. ಏನ್ ಆಚೆ ನಿಂತ್ಕೊಂಡ್ರೆ ಸಾಕು, <clears throat> ಮಸಿ ಮಸಿ ಆಗ್ಬೇಕು, ಹಂಗಾಗು ಹಂಗ ಬಿಸಿಲು ಹೊಡಿತಾವನೆ. ವಿಡಿಯೋ ಮತ್ ನೋಡಾದ್ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಂಗೆ.